ನಮಸ್ಕಾರ ವೀಕ್ಷಕರೇ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಕಡಕೋಳ ಮಡಿವಾಳೇಶ್ವರರ ತತ್ವಪದಗಳಿಂದ ಆಯ್ದ ಒಂದು ತತ್ವಪದವನ್ನು ಅರ್ಥೈಸಲು ಪ್ರಯತ್ನಿಸಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನದ ಸಂತರು ಕಡಕೋಳ ಮಡಿವಾಳೇಶ್ವರರು. ಅವರು ಕಲಬುರಗಿಯ ಕಡಕೋಳ ಗ್ರಾಮದಲ್ಲಿ ಜನಿಸಿದರು. ಸಾಮಾಜಿಕ ಅಸಮಾನತೆ ಮತ್ತು ಮೂಢನಂಬಿಕೆಗಳ ವಿರುದ್ಧ ಹೋರಾಡಿದ ಇವರು ತತ್ವಪದಗಳ ಮೂಲಕ ಜಾಗೃತಿ ಮೂಡಿಸಿದರು. ಇವರ ತತ್ವಪದಗಳಲ್ಲಿ ಪ್ರಮುಖವಾದದ್ದು ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕಬುದ್ಧಿಯ ಕಡೆಗಾಯಿಸಲಾರದೆ ಲೋಕದ ಗೊಡವೆ ನಿನಗ್ಯಾಕೆ ಬೇಕು ಎನ್ನುವ ಒಂದು ಪದ. ಇವತ್ತಿನ ವಿಡಿಯೋದಲ್ಲಿ ಈ ಪದದ ಒಂದು ಅರ್ಥ ಮತ್ತು ಈ ಪದವನ್ನು ಕೂಡ ನಾನು ಹೇಳ್ತಾ ಇದ್ದೇನೆ. ಲೋಕದ ಗೊಡವೆ ನಿನಗ್ಯಾಕೆ ಬೇಕು ಎಂಬ ಸಾಲನ್ನು ಮಾತ್ರ ಕೇಳಿದಾಗ ಹೀಗಾದರೆ ಹೇಗೆ, ಎಲ್ಲೋ ಒಂದು ಕಡೆ ಅನ್ಯಾಯ ಆಗುತ್ತಿದ್ದರೆ ಅದನ್ನು ಕಂಡು ನನಗ್ಯಾಕೆ ಎಂದು ಸುಮ್ಮನಿರಬೇಕೆ, ಹೀಗೇಕೆ ಹೇಳಿದರು ಸಂತರು ಎಂಬ ಆಲೋಚನೆ ಮೂಡುವುದು ಸಹಜ. ಆದರೆ ತತ್ವಪದಗಳನ್ನು ಕೇವಲ ಒಂದು ಸಾಲು ಮಾತ್ರ ಓದಬಾರದು ಎಂಬುದೇ ಇಲ್ಲಿನ ಸಂದೇಶ. ಮಾತನಾಡುವಾಗ ಮಾತನಾಡಬೇಕು, ಸುಮ್ಮನಿರಬೇಕಾದಾಗ ಮೂಕನಾಗಬೇಕು. ಇಂತಹ ವಿವೇಕ ನಮ್ಮಲ್ಲಿ ಮೂಡಲಿ. ಕಾಕ ಎಂದರೆ ಕೆಟ್ಟ ಮನುಷ್ಯ ಅಂತ ಅರ್ಥ, ಕಾಗೆ ಅಂತ ಅಲ್ಲ. ಕಾಗೆಯ ಬುದ್ಧಿ ಖಂಡಿತ ಒಳ್ಳೆಯದೇ. ನಮ್ಮಲ್ಲಿರುವ ಕೆಟ್ಟ ಬುದ್ಧಿಯನ್ನೇ ಹತೋಟಿಗೆ ತೆಗೆ ತಂದುಕೊಳ್ಳಲಾಗದ ನಾವು ಲೋಕದ ಡೊಂಕನ್ನು ತಿದ್ದುವ ಗೊಡವೆ ಯಾಕೆ ಬೇಕು ಎಂಬುದೇ ಸಂತರ ಚಿಂತನೆ. ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಯಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನ ಹತ್ತಿರಬೇಕು. ಮಾತನ್ನು ಆಡಲು ಕಲಿಯಬೇಕು. ಮಾತು ಎಂದರೆ ಕೇವಲ ಪದಗಳಲ್ಲ. ಹತ್ತು ಮಾತನಾಡಿದರೆ ಕೆಲವರು ಒಂದು ಮಾತು ಆಡ್ತಾರಲ್ಲ, ಅವು ಪದಗಳು ಅಷ್ಟೇ. ಹಾಗಂತ ಆ ಮಾತು ಕೇವಲ ಪದಗಳಲ್ಲ. ಹತ್ತು ಪದಗಳು ಸುಮ್ಮನೆ ಪದಗಳೇ ಆಗಿದ್ದು ಒಂದು ಮಾತು ಎಂಬುದು ಮುತ್ತು ಆಗಿರಬಹುದು. ಇಲ್ಲಿನ ಇಂಗಿತ ಅದಲ್ಲ, ನಾಲ್ಕು ಜನ ಮೆಚ್ಚುವ ಹಾಗೆ ಮಾತನಾಡಬೇಕು. ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು ಎನ್ನುವಂತೆ ಕೇವಲ ಮಾತನ್ನು ಆಡಲು ಕಲಿತರೆ ಸಾಲದು. ಮತ್ತೊಬ್ಬರು ಮಾತನಾಡಿದ್ದಾರೆ ಅರ್ಥ ತಿಳಿಯಬೇಕು. ಬರೀ ಅರ್ಥವಲ್ಲ, ಬದಲಿಗೆ ಆ ಮಾತುಗಳ ಹಿಂದಿನ ಅರ್ಥ ತಿಳಿಯುವಂಥ ಬುದ್ಧಿ ಇರಬೇಕು. ಮಾತನಾಡ ಮಾತನಾಡಲು ಬಲ್ಲ ಜ್ಞಾನಿಗಳು ಇದ್ದರೆ ಅವರ ಸಹವಾಸ ಮಾಡಿಕೊಂಡು ಅವರಿಂದ ಕಲಿಯಬೇಕು. ಕೋತಿಯ ಗುಣ ಏನಪ್ಪ ಅಂದರೆ ಅದು ಬೆನ್ನು ಹತ್ತಿದರೆ ಬಿಡಿಸಿಕೊಳ್ಳಲು ಆಗುವುದಿಲ್ಲವಂತೆ. ಹಾಗೆ ಸಹವಾಸ ಬಿದ್ದಂತೆ ಕಲಿಯಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಯಬೇಕು. ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿಯ ಹಾಗೆ ಬೆನ್ನು ಹತ್ತಿರಬೇಕು. ತತ್ವ ಎಂದರೆ ಸಿದ್ಧಾಂತ, ನಂಬಿಕೆ, ವಾಸ್ತವ, ಸತ್ಯ, ಹೀಗೆ ನಾನಾ ಅರ್ಥಗಳಿವೆ. ಸಿದ್ಧಾಂತಗಳನ್ನು ಕಲಿಯಬೇಕು, ನಂಬಿಕೆ ಗಳಿಸಿಕೊಳ್ಳಲು ಕಲಿಯಬೇಕು, ನಮ್ಮ ಸುತ್ತಲಿನ ವಾಸ್ತವವನ್ನು ಕಲಿಯಬೇಕು, ಸತ್ಯವ ನುಡಿಯಲು ಕಲಿಯಬೇಕು. ಇವೆಲ್ಲದರ ಹಿಂದಿನ ಅರ್ಥವನ್ನು ಕೂಡ ಕಲಿಯಲು ಸದಾ ಯತ್ನಿಸಬೇಕು. ಇಂತಹ ಜ್ಞಾನವನ್ನು ಉಳ್ಳವರು ಮಹಾಜ್ಞಾನಿಗಳೇ ನಿಜ. ಇಂತಹವರನ್ನು ಕತ್ತಿ ಹಾಂಗ ಬೆನ್ನು ಹತ್ತಿರಬೇಕು. ಒಂದು ಕತ್ತೆಯ ಗುಣ ಏನೆಂದರೆ ತನ್ನ ಯಜಮಾನನೊಂದಿಗೆ ಹಿತವಾದಾಗ ಅವನಿಂದ ಮುದ್ದು ಮಾಡಿಸಿಕೊಳ್ಳಬೇಕು ಎಂದು ಬಯಸುತ್ತದೆ. ಮಹಾಜ್ಞಾನಿಗಳ ಜೊತೆ ಕತ್ತೆಯ ಹಾಗೆ ಬೆನ್ನತ್ತಿರಬೇಕು. ಆಸೆಯನ್ನಳಿಯಬೇಕು, ಮನಸ್ಸಿನ ಹೇಸಿಗೆ ತೊಳೆಯಬೇಕು. ಆಸೆಯನ್ನಳೆದು ಹೇಸಿಗೆ ತೊಳೆದು ಈಶ ಮಹಾಂತನ ಪಾದ ಹಿಡಿಯಬೇಕು. ಈ ಸಾಲುಗಳು ನೇರಾನೇರ ಎನ್ನಬಹುದು. ಆಸೆಗಳನ್ನು ತೊರೆಯಬೇಕು. ಯಾವುದೋ ಒಂದು ಆಸೆಯನ್ನು ತೊರೆಯುತ್ತೇನೆ ಎಂದು ಕಾಶಿಗೆ ಹೋಗಬೇಕಿಲ್ಲ. ಕಾಶಿಗೆ ಹೋದರೂ ತೊರೆದು ಬದುಕಲೇ ಬರಲೇಬೇಕಿಲ್ಲ. ಆಸೆಯನ್ನು ತೊರೆಯುವ ಮೊದಲು ಹೆಜ್ಜೆ ಎಂದರೆ ದುರಾಸೆಯನ್ನು ತೊರೆಯಬೇಕು. ಆಶಯಗಳಿರಬೇಕು, ಆದರೆ ಆಸೆ ಇರಬಾರದು. ಮನಸ್ಸಿನ ಕಲ್ಮಶಗಳನ್ನು ತೊಡೆದು ಹಾಕಬೇಕು. ಉತ್ತಮ ವಿಚಾರಗಳನ್ನೇ ಚಿಂತನೆ ಮಾಡಬೇಕು. ಆಸೆಯನ್ನು ತೊರೆದು ಉತ್ತಮ ವಿಚಾರಗಳನ್ನೇ ಚಿಂತನೆ ಮಾಡುವುದು ಹವ್ಯಾಸವಾದಂತೆ ಆ ಈಶನ ಪಾದ ಸೇವೆ ಮಾಡಬೇಕೆಂಬ ಆಶಯ ತಂತಾನೇ ಮೂಡುತ್ತದೆ ಎನ್ನುತ್ತಾರೆ ಈ ಸಂತರು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು ಎನ್ನುವ ತತ್ವ ಪದವನ್ನು ಹೇಳುವ ಮುಂಚೆ ಈ ಒಂದು ವಿವರಣೆಯನ್ನು ಹೇಳಿದ್ದೇನೆ, ಅದರ ಅರ್ಥವನ್ನು ತಿಳಿಸಿ ಹೇಳಿದ್ದೇನೆ, ಅದನ್ನು ಕೇಳ್ರಿ. ನಾನು ಈಗ ಒಂದು ಈ ಪದವನ್ನು ಕೂಡ ಹಾಡ್ತಾ ಇದ್ದೇನೆ, ಅದನ್ನು ನೋಡಿ ಕಮೆಂಟ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನೀವು ಕಮೆಂಟ್ ಮಾಡಿದರೆ ನಮಗೆ ನಮ್ಮ ಒಂದು ವಿಡಿಯೋದ ಬಗ್ಗೆ ನಮಗೂ ಗೊತ್ತಾಗ್ತದೆ. ದಯವಿಟ್ಟು ಕಮೆಂಟ್ ಮಾಡಿ. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕಬುದ್ಧಿಯ ಕಡೆ ಘಾಯಿಸಲಾರದೆ, ಕಾಕಬುದ್ಧಿಯ ಕಡೆ ಘಾಯಿಸಲಾರದೆ, ಲೋಕದ ಗೊಡವೆ ನಿನಗ್ಯಾಕೆ ಬೇಕು? ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಯಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಾಂಗ ಬೆನ್ನತ್ತಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವಬಲ್ಲ ಮಹಾಜ್ಞಾನಿಯ ಕೂಡ, ತತ್ವಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿಯ ಹಂಗ ಬೆನ್ನತ್ತಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಆಸೆಯ ನಳಿಬೇಕು, ಮನಸ್ಸಿನ ಹೇಸಿಕೆ ತೊಳಿಬೇಕು. ಆಸೆಯ ನಳಿಬೇಕು, ಮನಸ್ಸಿನ ಹೇಸಿಕೆ ತೊಳಿಬೇಕು. ಆಸೆಯ ನಳಿದು ಹೇಸಿಕೆ ತೊಳೆದು, ಆಸೆಯ ನಳಿದು ಹೇಸಿಕೆ ತೊಳೆದು ಈಶ ಮಹಾಂತನ ಪಾದ ಹಿಡಿಬೇಕು. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕಬುದ್ಧಿಯ ಕಡೆ ಘಾಯಿಸಲಾರದೆ, ಕಾಕಬುದ್ಧಿಯ ಕಡೆ ಘಾಯಿಸಲಾರದೆ ಲೋಕದ ಗೊಡವೆ ನಿನಗ್ಯಾಕೆ ಬೇಕು? ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಇದು ತತ್ವಪದದ ಒಂದು ಹಾಡನ್ನು ಹಾಡಿದ್ದೆ. ಇದು ನಿಮ್ಗೆ ಹೆಂಗೆ ಮನಸ್ಸಂತ ಕಮೆಂಟ್ ಮಾಡಿರಿ. ನನಗೆ ಬಂದ ರಾಗದಲ್ಲಿ ನಾನು ತಕ್ಕ ಮಟ್ಟಿಗೆ ಹಾಡಿದ್ದೇನೆ. ನಿಮಗೂ ಇಷ್ಟ ಆಗ್ತಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.